PU ಲೆಕ್ಚರರ್ದು ತುಂಬ ವರ್ಷಗಳಿಂದ ನೋಟಿಫಿಕೇಶನ್ಸ್ ಆಗಿಲ್ಲ. ಈ ಒಂದು ನೇಮಕಾತಿ ಪ್ರಾರಂಭ ಮಾಡಿ ಅಂತ ಹೇಳ್ಬಿಟ್ಟು ನಾಳೆ ಪ್ರಿನ್ಸಿಪಲ್ ಸೆಕ್ರೆಟರಿ ರಶ್ಮಿ ಮಹೇಶ್ ಮೇಡಮ್ನ ಭೇಟಿ ಮಾಡಿ ಮನವಿ ಕೊಡ್ತಾ ಇದ್ವಿ. ಈ ಒಂದು ನೋಟಿಫಿಕೇಶನ್ಸ್ ಬೇಗ ನೋಟಿಫಿಕೇಶನ್ಸ್ ಆಗಿ ಒಂದು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗಬೇಕು. ಇದ್ರ ಸಲುವಾಗಿ ಸಾಕಷ್ಟು ಹೋರಾಟ ಮಾಡಿದ್ವಿ, ಇನ್ನು ಮುಂದೆನೂ ಹೋರಾಟ ಮಾಡ್ತೀವಿ. ನೆಕ್ಸ್ಟ್ ಏನಾದರೂ ಈ ಒಂದು ಒನ್ ಮಂತಲ್ಲಿ ಏನಾದರೂ ಅಂದರೆ ನೆಕ್ಸ್ಟ್ 15 ಡೇಸಲ್ಲಿ ನೋಟಿಫಿಕೇಶನ್ಸ್ ಆಗಲಿಲ್ಲ ಅಂತಂದರೆ ನೆಕ್ಸ್ಟ್ ಬೆಳಗಾಂ ಅಧಿವೇಶನ ಏನಿದೆ, ಅವಾಗ ನಾವು ಬೃಹತ್ ಮಟ್ಟದ ಹೋರಾಟ ಮಾಡ್ತೀವಿ. ಈ ಒಂದು PU lecturers ಮತ್ತು ಏನೊಂದು GPSTR HKದು ನೋಟಿಫಿಕೇಶನ್ಸ್ ತುಂಬ ಕಡಿಮೆ ಇದೆ, ಬರೀ 78 ಪೋಸ್ಟ್ ಇದೆ ಅಂತೇಳಿ. ಈ ಒಂದು ನಂಬರ್ ಆಫ್ ಪೋಸ್ಟ್ ಜಾಸ್ತಿ ಮಾಡಬೇಕು ಮತ್ತು ಅಸಿಸ್ಟೆಂಟ್ ಪ್ರೊಫೆಸರ್ ನೋಟಿಫಿಕೇಶನ್ಸ್ ಆಗಬೇಕಂತಲೂ ತುಂಬ ಜನ ಸ್ಟೂಡೆಂಟ್ಸ್, ಆಸ್ಪಿರೆಂಟ್ಸ್ ಕೇಳಿದ್ರ. ಇದ್ರ ಬಗ್ಗೆನೂ ಸಪ್ರೇಟ್ ಲೆಟ್ರ್ ಮಾಡಿ ಆದಷ್ಟು ಬೇಗ ಈ ಒಂದು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕಂತಲೇ ಹೇಳಿದ್ವಿ. ಈ ಒಂದು ಧಾರವಾಡದ ಹೋರಾಟ ಆದಮೇಲೆ ಏನೊಂದು 10,267 ಪೋಸ್ಟ್ ಟೀಚರ್ ವೇಕೆನ್ಸಿ ಕರೀತಾ ಇದ್ದಾರೆ. ಅದರಲ್ಲಿ GPSTR ಮತ್ತು HSTR ಮತ್ತು PSTR. ಈ ಒಂದು ನೋಟಿಫಿಕೇಶನ್ಸು ಒಂದು ಟ್ರಾನ್ಸ್ಪರೆನ್ಸಿ ಮತ್ತು ಅಕೌಂಟಬಿಲಿಟಿ ಮೇಂಟೈನ್ ಮಾಡಿ ಯಾರು ಪ್ರಾಮಾಣಿಕ ಓದ್ತಾ ಇದ್ದಾರೆ ಅವರಿಗಷ್ಟೇ ಜಾಬ್ ಸಿಗಬೇಕು, ಆ ರೀತಿ ಹೋರಾಟ ಮಾಡ್ತೀವಿ. ಮತ್ತು ನಂಬರ್ ಆಫ್ ವೇಕೆನ್ಸಿ ಏನು ಇವಾಗ ಸರ್ಕಾರ ಫಿಲ್ ಮಾಡ್ತಾ ಇದೆ, ಆ ನಂಬರ್ ಆಫ್ ವೇಕೆನ್ಸಿ ಜಾಸ್ತಿ ಆಗಬೇಕು. ಈ ಒಂದು ಟೀಚರ್ ವೇಕೆನ್ಸಿ 70,727 ಹುದ್ದೆ ಖಾಲಿ ಇದೆ. ಪ್ರತಿಯೊಂದು ಡಿಪಾರ್ಟ್ಮೆಂಟಿಂದ, ಪ್ರತಿಯೊಂದು ಇಲಾಖೆಯಿಂದ ನೋಟಿಫಿಕೇಶನ್ಸ್ ಆಗಬೇಕು. ಅದ್ರ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ವಿ. ಎಸ್ಪೆಷಲಿ ನಾಳೆ ನಾವು MS ಬಿಲ್ಡಿಂಗ್ಗೆ ವಿಸಿಟ್ ಮಾಡ್ತಾ ಇದ್ವಿ, ಒಂದು PU lecturers notifications ಮಾಡಿ ಅಂತೇಳಿ. ನಿಯರ್ ಬೆಂಗಳೂರು ಯಾರಿದ್ದೀರಾ, ಸ್ಟೂಡೆಂಟ್ಸ್ ಯಾರಿಗೆ ಬರಬೇಕು ಅಂತ ಅನಿಸುತ್ತೆ, ಬನ್ನಿ. ಈ ಒಂದು ನೋಟಿಫಿಕೇಶನ್ಸ್ ಯಾವಾಗ ಮಾಡ್ತಾರೆ, ಮಾಡಿಲ್ಲ ಅಂತಂದರೆ ನಾವೇನು ಮಾಡಬೇಕು, ಎಲ್ಲನೂ ಚರ್ಚೆ ಮಾಡೋಣ. ಈ ಒಂದು ನೇಮಕಾತಿ ಪ್ರಕ್ರಿಯೆ ಈ ಕೂಡಲೇ ಪ್ರಾರಂಭ ಮಾಡಬೇಕು. ಆ ರೀತಿ ಮಾಡಬೇಕಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ನಾಳೆ ಏನು ವಿಸಿಟ್ ಮಾಡ್ತೀವಿ, ಅದ್ರ ಮೇಲೆ ನಿರ್ಧಾರ ಆಗುತ್ತೆ ಮುಂದಿನ ಹೋರಾಟ. Thank you, ನಮಸ್ಕಾರ.